Vijayapura ಜಿಲ್ಲೆಯ ನಿಡಗುಂದಿ ಪಟ್ಟಣದ ಮಡಗೂರು ಪರಿಸರ ಸ್ನೇಹಿ ಶಾಲೆ ಪ್ರಶಸ್ತಿ ಪಡೆದ ಶಾಲೆ ಅಂಗಳದಲ್ಲಿ ಚರಂಡಿ ನೀರು ಬಸಿದು ಬರ್ತಾ ಇದರಿಂದ ಪಟ್ಟಣದ ವಣಗೂರು ಪುನರ್ವಸತಿ ಕೇಂದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪರಿಸರ ಅನೈರ್ಮಲ್ಯದ ತಾಣವಾಗಿದೆ.
ಬರ್ದಿರಿ ಎಲ್ಲರೂ? ಹಾ? ಇಲ್ಲಿ ಕೊಟ್ಟ ನೋಡು, ಒಂದನೇ ಪ್ರಶ್ನೆ, ನಮ್ಮ ಶಾಲಾ ಆವರಣದಲ್ಲಿ ನಾವು ಗಿಡ ಮರಗಳನ್ನು ಬೆಳೆಸುವುದು ಅನುಕೂಲಗಳೇನು ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಓದೋದು ನಿಮ್ಮ ಇದ್ರವರು.
ಈ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕದಿಂದ 7ನೇ ತರಗತಿವರೆಗೆ ಒಟ್ಟು 240 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಟ್ಟು 7 ಶಿಕ್ಷಕರು ಶಿಕ್ಷಣ ನೀಡ್ತಾ ಇದ್ದಾರೆ. ಕೆಲ ವರ್ಷಗಳ ಹಿಂದಷ್ಟೇ ಅಲಂಕಾರಿಕ ಸಸ್ಯಗಳು, ನಾನಾ ಹಣ್ಣಿನ ಮರಗಳಿಂದ ಶಾಲೆ ಕಂಗೊಳಿಸ್ತಾ ಇತ್ತು. ಉತ್ತಮ ಪರಿಸರದಲ್ಲಿ ಶಿಕ್ಷಣ ಪಡೆಯುವ ಅವಕಾಶ ಕೂಡವಿತ್ತು. ಆದರೆ ಕಳೆದ 3 ವರ್ಷಗಳಿಂದ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ನಾನಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ತೆರೆದ ಚರಂಡಿ ವ್ಯವಸ್ಥೆ ಹೊಂದಿರುವ ಈ ಪುನರ್ವಸತಿ ಕೇಂದ್ರದ ಬಹುತೇಕ ಮನೆಗಳಿಂದ ಹರಿದು ಬರುವ ಕೊಳಚೆ ನೀರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಭಾಗದಲ್ಲಿರುವ ಚರಂಡಿ ಮೂಲಕ ಹೋಗಬೇಕು. ಶಾಲೆಯಿಂದ ಮುಂದಕ್ಕೆ ಚರಂಡಿ ವ್ಯವಸ್ಥೆ ಕಡಿತಗೊಂಡಿದ್ದರಿಂದ ನೀರು ಹರಿದು ಹೋಗ್ತಾ ಇಲ್ಲ. ಇದರಿಂದ ಶಾಲೆ ಮುಂಭಾಗದಲ್ಲಿ ಹಾಗೂ ಬಲಭಾಗದಲ್ಲಿನ ಚರಂಡಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಕೊಳಚೆ ನೀರು ನಿಂತು ಶಾಲೆ ಆವರಣದಲ್ಲಿ ಕೊಳಚೆ ನೀರು ಬಸಿದು ಬರುವ ಸಮಸ್ಯೆ, ಕೊಠಡಿಗಳ ಸಮಸ್ಯೆ ಕುರಿತು ಶಾಲೆ ಮುಖ್ಯ ಗುರು ಸಹ ಶಿಕ್ಷಕರು ಹಾಗೂ ಎಸ್ಡಿಎಂಸಿಯವರು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ.
ಸರ್, ನಮ್ಮ ಶಾಲೆ ಒಳಗೆ ಈ ನಮ್ಮ ಶಾಲೆ ಶಿಕ್ಷಣವಂತೂ ಪ್ರತಿಯೊಂದು ಒಂದು ಮಕ್ಕಳಿಗೆ ಶಿಕ್ಷಣ ಕಲಿಯಲು ಭಾಳ ಅನುಕೂಲ ಐತಿ. ಆ ರೀತಿ ನಮ್ಮ ಶಾಲೆಗೆ ಸರಿಯಾದಂಥ ಒಂದು ವ್ಯವಸ್ಥೆ ಇಲ್ಲ. ಯಾಕೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಣೂರು ಪುನರ್ವಸತಿ ಕೇಂದ್ರ ನಿಡಗುಂದಿ.
ಯಾವ ಶಾಲೆ ರೀ?
ಈ ಶಾಲೆಯಲ್ಲಿ ಅವ್ಯವಸ್ಥೆ ಭಾಳ ಐತಿ. ಈಗ ನಮ್ಮ ನಿಡಗುಂದಿಯಲ್ಲಿ ಏನು ಬರುವಂಥ ನಮ್ಮ 16 ನೀರೇನು ಬರ್ತಾ ಹುಟ್ಟು ನೀರು ಬರೋ ಶಾಲೆ ಒಳಗೆ ಬರ್ತಾ ಸರ್. ನೋಡಿ ಸರ್, ಹೆಂಗೆ ಹುಟ್ಟು ಹುಲ್ಲು ಇರ್ತೈತಿಲ್ಲ ಇಲ್ಲಿ ಹುಲ್ಲ ಮತ್ತು ಎಲ್ಲ ಕಂಪೌಂಡ್ಗಳು ಏನೈತಿ ಇವು ಬೀಳುವ ಹಂತದಲ್ಲಿದ್ದಾವೆ. ಇಲ್ಲಿ ನೋಡಿ ಸರ್, ಇಲ್ಲಿ ಬಗ್ಗೆ ಕಂಪೌಂಡ್ ನೋಡ್ರಿ, ಇಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಈಗ ಅಲ್ಲಿ ಇದು ಹಲವು ಸಾರಿ ರಿಪೇರಿ ಮಾಡಿ ನಾವು ರಿಪೇರಿ ಮಾಡೋದು ಕೂಡ ಇದು ಹೊಳೆ ಬೀಳ್ತೈತಿ. ಯಾಕಪ್ಪ ಅಂತಂದರೆ ಈ ಹೊರಗೆ ಚರಂಡಿ ಏನು ಬರ್ತಾರೆ ಹೊರ ನೀರು ಹುಟ್ಟು ಒಳಗೆ ಬರಾಕತ್ತೈತಿ. ಮತ್ತು ನಂತರ ಏನೈತಿ ಚರಂಡಿ ಈಗಾಗಲೇ 90ರಷ್ಟು ಈ ಕಂಪೌಂಡ್ ಬೀಳೋ ಹಂತದಲ್ಲಿದೆ. ಮತ್ತು ಬೀಳುವಂಥ ಕೆಲವೊಂದು ಸಲ ಬಿದ್ದವು, ಬಿದ್ದು ರಿಪೇರಿ ಮಾಡೇ ನಾವು ರಿಪೇರಿ ಮಾಡೋದಕ್ಕೂ ಕೂಡ ಈ ಕಡೆ ಅಂತ ಯಾವುದೇ ನಮ್ಮ ಸ್ಥಳೀಯ ಜನಪ್ರತಿನಿಧಿ ಆಗಲಿ ಅಥವಾ ನಮ್ಮ BO ಆಗಲಿ ಅಥವಾ DDP ಆಗಲಿ, ಹಲವು ಬಾರಿ ನಾವು BOಗ ಮತ್ತು DDPಗೆ ಮತ್ತು ಶಾಸಕರಿಗೆ ಮತ್ತು ನಮ್ಮ ಸ್ಥಳೀಯ ಪಟ್ಟಣ ಪಂಚಾಯತಿಗೆ, ನಮ್ಮ ತಾಲೂಕು ಪಂಚಾಯತಿಗೆ, ತಹಸೀಲ್ದಾರ್ಗೆ ಎಲ್ಲರೂ ಮನವಿ ಕೊಟ್ಟೇವೆ ಸರ್. ಆದರೆ ಯಾವುದೇ ರೀತಿಯಾದಂಥ ಒಂದು ಮೂಲಭೂತ ಸವಲತ್ತು ನಮ್ಮ ಶಾಲೆ ಸಿಗೋಲಾಗೈತಿ. ಮತ್ತು ನಂತರ ಕೂಡ ಇದೇ ವ್ಯವಸ್ಥೆ ಅಲ್ಲದೂ ಕೂಡ ಶಾಲೆಯಲ್ಲಿ ಒಳಗೆ ಸ್ಕೂಲ್ ಒಳಗೆ ಮಳೆ ಬತ್ತಪ್ಪ ಮ್ಯಾಗಿನ ನೀರು ಬಂದು ಸೋರಿ ಕೇಸಿ ಮಕ್ಳು ಕುಂದ್ರಾಕ ಅವ್ಯವಸ್ಥೆ ಆಗೈತಿ. ಮತ್ತು ಕೆಳಗಂತೂ ಪೂರ ನೆಲ ಕುಸಿದು ಬಿಟ್ಟೈತಿ, ಪರಿಚೆಲ್ಲ ಕುಸಿದು ಬೆಂಚ್ ಮೇಲೆ ಯಾವ ಕುಂದ್ರೋದಿಲ್ಲ ಇಲ್ಲಿ ಒಳಗೆ. ಮತ್ತು ಒಳಗಂತಿ ಪರಿಶಿ ಪ್ರತಿಯೊಂದು ಪರಿಶಿಗಳು ಕೂಡ ಕಿತ್ತು ಹೋಗಿರೋದ್ರಿಂದ ಒಳಗಂತಿ ಪರಿಶಿ ಕಿತ್ತರೆ ಚೋಳ ಬರ್ತಾವೆ, ಹಾವು ಬರ್ತಾವೆ. ಮತ್ತು ಹೊರಗೆ ಬಂದ್ರೆ ಈ ಹುಲ್ಲಿನ ಕಾಟಕ್ಕೆ ನಾವೇಂತಿ ಕುಂದ್ರಾಕ ವ್ಯವಸ್ಥೆ ಐತಿ ಇಲ್ಲಿ. ಅಲ್ಲೇ ಒಳಗೆ ಚೋಳ ಬರ್ತಾವೆ, ಹಾವು ಬರ್ತಾವೆ, ಹೊರಗೂ ಒಳಗೂ ಹಾವು ಚೋಳ. ಮತ್ತು ಮ್ಯಾಗ ನೀರು ಸೋರುವುದರಿಂದ ಮತ್ತು ಕುಂದ್ರಾಕ ಜಾಗ ಇಲ್ಲ. ಈಗ ಇಲ್ಲಿ ನಮ್ಮ ಶಾಲೆಯಲ್ಲಿ 250 ಸಂಖ್ಯೆಯ ಮಕ್ಕಳು ಕಲಿತಾರೆ. ಬೇರೆ ಬೇರೆ ಹಳ್ಳಿಯ ಶಾಲೆಯಿಂದ ಮಕ್ಕಳು ಬರ್ತಾವೆ. ಈ ಮುದ್ದಾಪುರ ಆಗಲಿ, ಇಟಿಗೆ ಆಗಲಿ, ಇಟಿಗೆ ಕೊಪ್ಪ ಮತ್ತು ಕೊಪ್ಪ ತಾಂಡ, ಹುಲ್ಲೂರ ಅಲ್ಲಿ ನಮ್ಮ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಖೋಖೋದಲ್ಲಿ ಪ್ರಥಮ ಸ್ಥಾನ ಬಂದೈತಿ. ರಾಜ್ಯದಾಗ ಮತ್ತು ಒಳ್ಳೆಯ ಹೆಸರು ಬರೈತೆ ನಮ್ಮ ಶಾಲೆಯಿಂದ. ಮತ್ತು ಈಗ ಅಲ್ಲಿ ನಮ್ಮ ಶಾಸಕರಂತ ಶಿವಾನಂದ ಪಾಟೀಲ್ ಸಾಹೇಬ್ರ ಕಡೆಯಿಂದ ನಮ್ಮ ಶಾಲೆಗೆ ತಾಲೂಕು ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸ್ಕೂಲ್ ಅಂತ ಹೆಸರು ಪಡೆದೈತಿ ಮತ್ತು ಪ್ರಶಸ್ತಿಯನ್ನು ಪಡೆದೈತಿ ಶಾಸಕರಿಂದ. ಇಷ್ಟಾದರೂ ಕೂಡ ಈ ಕಡೆ ಆದಂಥ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಈ ಕಡೆ ಗಮನ ಹರಿಸಿ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಸುಂದರ ಒಂದು ಕಟ್ಟಡ ಆಗಲಿ ಅಥವಾ ಕಂಪೌಂಡ್ ಆಗಲಿ ವ್ಯವಸ್ಥೆ ಮಾಡಿಲ್ಲ.
ಏನ್ ಬರ್ತಾವ ಸಾಲ್ಯಾಗ? ಕಡ್ದವನ್ ಯಾರಿಗೆ?
ಹೊಡೆದವ್ರಿ, ಚೋಳ ಬರ್ತಾವ್ರಿ, ಕಡಿತಾವ್ರಿ.
ಹಾಂ.
ಕ್ಲಾಸ್ ರೂಮ್ ಇದಾಗ್ಯಾವ್ರಿ, ಕ್ಲಾಸ್ ಬರ್ಸಿ ಅದಾವ್ರಿ, ಹೊಡೆದಾರಿ.
ಹ್ಞೂ.
ಕ್ಲಾಸ್ ರೂಮ್ ಇದಾಗ್ಯಾವ್ರಿ, ಮತ್ತೆ ಸೋರಾತಾವ್ರಿ.
ಹ್ಞೂ.
ಮಳೆಗಾಲದಾಗ ಇದು ಹಿಡಿದೈತ್ರಿ, ಜಂಪ್ ಹಿಡ್ದಾರ.
ಹ್ಞೂ.
ಮತ್ತೆ
ಹಲ್ಲಿಗಿಲೆಲ್ಲ ಪಾಠ ಮಾಡಿದಾಗ ಹಲ್ಲಿಗಿಲೆಲ್ಲ ಮ್ಯಾಲ ಬೀಳ್ತಾವ್ರಿ ಸರ್.
ಹ್ಞೂ.
ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಈಗ ಮಳಿ ಗಿಳಿ ಬರಾಗ ಎಲ್ಲ ನೀರ್ ಒಳಗ್ ಹೋಗ್ತಾವ್ರಿ ಕ್ಲಾಸ್ನಾಗ.
ಮತ್ತೆ ಓದಾಕ ತೊಂದ್ರೆ ಆಗುತ್ತೆ ಸರ್, ಓದಾಕ ತೊಂದ್ರೆ ಆಗುತ್ತೆ. ಪಾಠ ಮಾಡೋ ಹೊತ್ನ್ಯಾಗ ನೀರು ಮ್ಯಾಗ ಸೋರ್ತಿರ್ತಾವು, ಚರಂಡಿ ನೀರು ಒಳಗೆ ಬರ್ತಾವ್ರಿ.
ಚರಂಡಿ ನೀರ್ ಒಳಗ್ ಬರ್ತಾವ್ರಿ. ಮತ್ತ ಅದು ಚರಂಡಿ ನೀರು ಒಳಗ್ ಬರ್ತಾವ್ರಿ.
ಆಡಾಕ ಮೈದಾನದಾಗ ಆಡಾಕ ಅವಕಾಶ ಕೊಡಂಗ ಆಗಲ್ಲ.
ಹ್ಞೂ.
ನೀರ ಬರುದು, ನೀರು ಮೈಗಾಲದಾಗ ಸೋರುದು, ಒಳಗೆ ಪಾಠ ಮಾಡ್ತಿರ್ತಾರ, ನೀರು ಸೋರ್ತಿರ್ತಾವ.
ಹ್ಞೂ.
ಹೊರಗುನು ಪಾಠ ಮಾಡೋದಾಗಲ್ರಿ ಮಳಿ ಬಂದ್ರ.
ಮಳಿ ಒಂದಿರ್ತೈತಿ ಹೊರಗೆ ಕುಂದ್ರಾಕ.
ಶಾಲೆ ಮಕ್ಕಳಿಬ್ಬರು ಈ ಬಾರಿ ರಾಷ್ಟ್ರಮಟ್ಟದ ಖೋಖೋ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ರು. ಹೀಗಾಗಿ ನಮ್ಮ ಪುನರ್ವಸತಿ ಕೇಂದ್ರದ ಮಕ್ಕಳ ಜೊತೆಗೆ ಹುಲ್ಲೂರು, ಮುದ್ದಾಪುರ್, ಜಿರ್ಲಾಬಾವಿ, ಇಟಗಿ ಸೇರಿದಂತೆ ನಾನಾ ಗ್ರಾಮದ ಮಕ್ಕಳು ಇಲ್ಲಿಗೆ ಆಗಮಿಸುತ್ತಾರೆ. ಆದರೆ ಚರಂಡಿ ನೀರು ಬಸ್ತಿ ಬರುವುದರಿಂದ ಕೊಠಡಿಗಳ ಸಮಸ್ಯೆಯಿಂದ ತೊಂದರೆಯಾಗಿದೆ. ಕೂಡಲೇ ಸಂಬಂಧಿತರು ಕ್ರಮ ಕೈಗೊಳ್ಳಬೇಕು. ಬಸವರಾಜ್ ವಂದಾಲ್, SDMC ಅಧ್ಯಕ್ಷ, ವಣಗೂರು HCS ಶಾಲೆ.